ನೀವು ಕೊಡಲ್ಲ ಕೊಡಲ್ಲ ಅನ್ನುವಂತ ವಾದ ಅಲ್ಲ, ಸರ್ಕಾರ ಕೊಡಲೇಬೇಕು. ಒಂದ್ ನಿಮಿಷ ಸರ್, ಕೊಡಲ್ಲ ಅಂತಲ್ಲ, ಸದನದಕ್ಕೆ ಸುಳ್ಳು ಹೇಳಿದ್ರಿಂದ ಸದನಕ್ಕೆ ಇದು ಹಕ್ಕುಚ್ಯುತಿ ಆಗಿದೆಯಾ ಅಥವಾ ಸದನಕ್ಕೆ ಅಗೌರವ ತೋರಿಸಿದಿರಾ ಅಂತ ಹೇಳಿ.
ಆಯ್ತು, ಮತ್ತೆ ವಾದ ಮಾಡಿ ಎಲ್ಲಿ ವಾದ ಮಾಡ್ಬೋದಲ್ಲ. ಸ್ವಲ್ಪ ಎನ್ಕ್ವೈರಿ ಮಾಡ್ತಾ ಹೇಳಿದ್ರಲ್ಲ,
ಯಾಕೆಂದ್ರೆ ನಾವು ಪದೇ ಪದೇ ಹೇಳಿದ್ವಿ, ನೀವು ಆಗಸ್ಟ್ ತನಕ ಕೊಟ್ಟಿರೋದು ಹೌದು, ಆದ್ರೆ ಫೆಬ್ರವರಿ ಮತ್ತು ಮಾರ್ಚ್ ಕೊಟ್ಟಿಲ್ಲ ಅನ್ನೋದನ್ನ ಅವ್ರು ಸ್ಪಷ್ಟ ಹೇಳ್ತಾ ಇದ್ದಾರೆ ಅಂತ ಅಂದಾಗ್ಲೂ ಕೂಡ ಅದನ್ನ ಅವ್ರಿಲ್ಲ ನಾವು ಕೊಟ್ಟಿದೀವಿ ಅಂತ ಹೇಳಿದ್ರು. ಇದನ್ನೀಗ ಹಕ್ಕುಚ್ಯುತಿ ತಗೋತೀರೋ ಅಥವಾ ಸದನ ದಿಕ್ ತಪ್ಪಿಸಿದಿರೋ ಅಂತ ಹೇಳಿ. ನೀವು ಕೊಡಲ್ಲ ಕೊಡ್ತೀವಿ ಅನ್ನೋ ವಾದ ಅಲ್ವೇ ಇಲ್ಲ. ಈಗ ಸದನದಲ್ಲಿ ಸಚಿವರು ಸುಳ್ಳು ಹೇಳ್ಬಿಟ್ರೆ ಏನ್ ಮಾಡೋದು?
ಆಯ್ತು,
ಅಲ್ಲ, ಅದ್ಯಾಕೆ ಹಕ್ಕುಚ್ಯುತಿ? ಏನು ಹೇಳಿದ್ ಕೊಡ್ತೇವೆ ಅಂತ ಹೇಳ್ಬೇಕು, ಮತ್ತೆ
ಅಲ್ಲ ಅಧ್ಯಕ್ಷರೇ,
Sir, one minute,
ಯಾಕೆ ನೀವು
ಹಕ್ಕುಚ್ಯುತಿ ಕೇಳೋದು?
one minute Arvind Arvind
ಮಾತಾಡ್ತೀರಿ?
guarantee ಬೇಡ, ಸರಿಯಿಲ್ಲ
Arvind
ಮುಖ್ಯಮಂತ್ರಿ ಇದ್ದಾರೆ ಇಲ್ಲಿ, ಯಾಕೆ ಮಾತಾಡ್ತೀರಿ?
ಗ್ಯಾರಂಟಿ ಯೋಜನೆ ಅಂತಾರಲ್ಲ, ಇದಕ್ಕೆ ಯಾಕೆ ಇಷ್ಟೊಂದು ಚಿಂತನೆ?
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ,
ಒಂದ್ ಎರಡು ತಿಂಗಳು ಹೆಚ್ಚು ಕಮ್ಮಿ
ಆಯ್ತು,
ಮಾನ್ಯ ಅಧ್ಯಕ್ಷರೇ,
ಕೊಡ್ತಾರೆ. ಗ್ಯಾರಂಟಿ ಯೋಜನೆ ವಿರೋಧ ಮಾಡ್ತಾರ್ತಾನೆ ಅವರು.
ಓ ಶಿವಲಿಂಗಣ್ಣ,
ನೀವು ವಿರೋಧ ಮಾಡ್ತಾ ಇದ್ದೀರಲ್ಲ,
ಈಗ ನೀವು ಶಿವಲಿಂಗ ಅವ್ರ ಸಬ್ಜೆಕ್ಟ್
ಯಾರು ವಿರೋಧ ಮಾಡಲಿಲ್ಲ.
ಮಾನ್ಯ ಅಧ್ಯಕ್ಷರೇ,
ಮಾತಾಡಿ, ನೀವು ಸಬ್ಜೆಕ್ಟ್ ಬಿಟ್ಟು ಯಾಕೆ ಮಾತಾಡ್ತೀರಿ?
ಮಾಡ್ತಾ ಗ್ಯಾರಂಟಿ ಸರಿಯಿಲ್ಲ, ಗ್ಯಾರಂಟಿ ಯೋಜನೆ ಸರಿಯಿಲ್ಲ ಅಂತ.
ಮಾನ್ಯ ಮಾತಾಡ್ತಿರಲ್ರಿ.
ಇದು ಯಾವುದೇ ವಿರೋಧ ಅಲ್ಲ ಇದು.
ನೀವು ಸರಿಯಿಲ್ಲ ಅಂದ್ಮೇಲೆ ಹೆಂಗನ ನಡೆಸ್ಕೊಂಡು ಹೋಗ್ತೀವಿ ಸುಮ್ಮನೆ ನಾವು.
ಸುಮ್ಮನೆ ಪೊಲಿಟಿಕಲೈಸ್
ಮಾನ್ಯ ಅಧ್ಯಕ್ಷರೇ,
ನಿಮ್ಗೆ ಯಾಕೆ ಅದ್ರ ಚಿಂತೆ?
ಮಾಡಬೇಡಿ, ನೀವು ಪೊಲಿಟಿಕಲೈಸ್ ಮಾಡಬೇಡಿ.
ಮಾನ್ಯ ಅಧ್ಯಕ್ಷರೇ,
ಪೊಲಿಟಿಕಲ್ ಅಲ್ಲ, ನೀವು ಪೊಲಿಟಿಕಲ್ಲೇ
ಮಧ್ಯದಲ್ಲಿ ಎರಡು ತಿಂಗಳಿಂದ
ಆಯ್ತು, ಈಗ ನೀವು
ಮಾಡ್ತಾ ಇರೋದು,
ಕೊಡ್ಲಿಲ್ಲ
ಡೈವರ್ಟ್ ಮಾಡಬೇಡಿ.
ಈಗ
ಅನ್ನುವಂಥದ್ದು ಹೇಳಿದ್ದಾರೆ,
ಶಿವಲಿಂಗ ಅವ್ರೆ,
ಮಾನ್ಯ ಅಧ್ಯಕ್ಷರ,
ಕೊಟ್ಟಿದ್ದೀವಿ ಅಂತ ಹೇಳಿದ್ದಾರೆ.
ಪೊಲಿಟಿಕಲ್ಲೇ ಮಾಡ್ತಾ ಇರೋದು ನೀವು.
ಮನೆ ಮುಖ್ಯಮಂತ್ರಿ ಮಾತಾಡ್ತಾರೆ.
ಅಧ್ಯಕ್ಷರ.
ಇಲ್ಲ, ಧೈರ್ಯವಾಗಿ ಒಂದ್ಸರಿ.
ಶಿವಲಿಂಗ ಅವ್ರೆ.
ರಾಜಕೀಯ ಮಾಡುವುದರಲ್ಲಿ ಏನು ಅರ್ಥ?
ನಾನು ಸ್ಪಷ್ಟ.